ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಳ್ಳಾರಿ ಲೋಕಸಭಾ ಚುನಾವಣೆಗೆ ಬಳಕೆಯಾದಂತಹ ಹಣ ಇದು. ಇನ್ನು ಇಪ್ಪತ್ತೊಂದು ಕೋಟಿ ಹಣದ ಫೋಟೋ ರಿಕವರಿಯನ್ನ ಮಾಡಿದೆ ಇಡಿ. ನಾಗೇಂದ್ರ ಪಿಎ ಗೋವರ್ಧನ ಮೂಲಕ ಹವಾಲ ಹಣ ಇದು. ಅಂದ್ರೆ ಹವಾಲಕ್ಕೆ ಬಳಸಿದ್ದಂತಹ ಇಪ್ಪತ್ತು ಕೋಟಿ ರೂಪಾಯಿ ಇಪ್ಪತ್ತು ರೂಪಾಯಿ ನೋಟಿನ ಫೋಟೋ ಕೂಡ ಲಭ್ಯವಾಗಿದೆ. ಹವಾಲ ಮೂಲಕ ಪಡೆದಂತಹ ಕಂತೆ ಕಂತೆ ಹಣದ ಫೋಟೋ ಇದೀಗ ಲಭ್ಯವಾಗಿರುವಂಥದ್ದು. ಹವಾಲಕ್ಕೆ ಬಳಸಿದಂತಹ ಇಪ್ಪತ್ತು ರೂಪಾಯಿಯ ನೋಟು ಇದು ಅನ್ನೋದಾಗಿಯೂ ಕೂಡ ಈಗ ಇಪ್ಪತ್ತೊಂದು ಕೋಟಿ ಹಣದ ಫೋಟೋವನ್ನ ಇಡಿ ರಿಕವರಿ ಮಾಡಿದೆ ಅನ್ನೋದರ ಕುರಿತಂತೆ ಸದ್ಯಕ್ಕೆ ಮಾಹಿತಿ ಲಭ್ಯವಾಗ್ತಾ ಇರೋದು. ಇನ್ನು ಕಾಂಗ್ರೆಸ್ ನಾಯಕರ ಮನೆಯ ಮೇಲೆ ಇಡಿ ದಾಳಿಯನ್ನ ನಡೆಸತ್ತು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಬೆಳಗ್ಗೆಯಿಂದಲೂ ಕೂಡ ಕೆಲವು ದಾಖಲೆಗಳನ್ನ ಪರಿಶೀಲನೆಯನ್ನ ನಡೆಸಲಾಗ್ತಾ ಇತ್ತು ಇಡಿ ಅಧಿಕಾರಿಗಳಿಂದ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಇಪ್ಪತ್ತೊಂದು ಕೋಟಿ ಹಣದ ಫೋಟೋವನ್ನ ರಿಕವರಿ ಮಾಡಿದೆ ಇಡಿ ಅನ್ನೋದರ ಕುರಿತಂತೆ ಸದ್ಯಕ್ಕೆ ಮಾಹಿತಿ ಲಭ್ಯವಾಗ್ತಾ ಇದೆ. ಎಸ್, ಇನ್ನು ನೀವು ದೃಶ್ಯಾವಳಿಲೂ ಕೂಡ ಗಮನಿಸ್ತಾ ಇರಬಹುದು. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ವಿಶ್ವನಾಥ್, ಇನ್ನು ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳಗ್ಗೆಯಿಂದಲೂ ಕೂಡ ಅಂದ್ರೆ ಕಾಂಗ್ರೆಸ್ ನಾಯಕರ ಮನೆ ಮೇಲೆ ಇಡೀ ದಾಳಿಯನ್ನು ಕೂಡ ನಡೆಸಲಾಗಿತ್ತು. ಆದ್ರೆ ಸದ್ಯಕ್ಕೆ ಇರ್ತಕ್ಕಂತಹ ಮಾಹಿತಿ ಅಂದ್ರೆ ಇಪ್ಪತ್ತೊಂದು ಕೋಟಿ ಹಣದ ಫೋಟೋ ರಿಕವರಿಯನ್ನ ಮಾಡಿದೆ ಇಡಿ ಅಂತ ಹೇಳಿದ್ರೆ ಏನಿದು, ಈ ಕುರಿತಂತೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ದಿವ್ಯಾ, ಏನೋ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಇವತ್ತು ದಾಳಿಯನ್ನ ನಡೆಸಿ ಏನ್ ಪರಿಶೀಲನೆ ನಡೆಸ್ತಾ ಇದ್ದಾರಲ್ಲ, ಇದಕ್ಕೂ ಮುನ್ನ ಇಡಿ ಅಧಿಕಾರಿಗಳಿಗೆ ಬರೋಬ್ಬರಿ ಇಪ್ಪತ್ತೊಂದು ಕೋಟಿ ರೂಪಾಯಿ ದುಡ್ಡಿನ ಫೋಟೋ ರಿಕವರಿಯನ್ನ ಮಾಡಿರುವಂತದ್ದು. ಅಂದ್ರೆ ಇಡಿ ಅಧಿಕಾರಿಗಳು ಇಪ್ಪತ್ತೊಂದು ಕೋಟಿ ರೂಪಾಯಿ ದುಡ್ಡಿನ ಫೋಟೋ ರಿಕವರಿ ಮಾಡಿದ್ದಾರೆ. ಅದರಲ್ಲಿ ಬಳ್ಳಾರಿಯ ಲೋಕಸಭಾ ಚುನಾವಣೆಗೆ ಈ ದುಡ್ಡು ಬಳಕೆಯಾಗಿತ್ತು ಅನ್ನೋದು ಇಲ್ಲಿ ಸಾಬೀತಾಗ್ತಾ ಇದೆ. ಅದರಲ್ಲೂ ಕೂಡ ಯಾರ್ಯಾರಿಗೆ ಎಷ್ಟೆಷ್ಟು ಹಣವನ್ನು ಕೂಡ ಕೊಡಲಾಗಿತ್ತು ಮತ್ತು ಯಾವ್ಯಾವ ಕ್ಷೇತ್ರಕ್ಕೆ ಎಷ್ಟೆಷ್ಟು ಹಣವನ್ನ ಹಂಚಲಾಗಿತ್ತು ಅನ್ನೋದು ಕೂಡ ಇಲ್ಲಿ ಗೊತ್ತಾಗಿದೆ. ಇನ್ನು ನಾಗೇಂದ್ರ ಪಿ ಎ ಗೋವರ್ಧನ್ ಮೂಲಕ ಹವಾಲಾ ಹಣ ಹಂಚಿಕೆ ಆಗಿದೆ ಇಲ್ಲಿ ಗೊತ್ತಾಗಿದೆ. ಅಂದ್ರೆ ಯಾವುದೇ ಒಂದು ಹವಾಲಾ ಹಣದ ಒಂದು ವರ್ಗಾವಣೆ ಆಗುವಂತಹ ಸಂದರ್ಭದಲ್ಲಿ ಅದರಲ್ಲೂ ಪ್ರಮುಖವಾಗಿ ಒಂದು ಇಪ್ಪತ್ತು ರೂಪಾಯಿ ನೋಟ್ ಆಗಿರ್ಬೋದು, ಯಾವುದೋ ಒಂದು ಕರೆನ್ಸಿಯನ್ನ ಅಂದ್ರೆ ನೋಟನ್ನ ಬಳಸ್ಕೊಂಡು ಅದರಲ್ಲಿ ಕೊನೆ ನಂಬರ್ ಅನ್ನ ಹೇಳಿದ್ರೆ ಮತ್ತೊಬ್ಬರು ಅದನ್ನ ಪಡೆದುಕೊಳ್ತಾರೆ. ಇದು ಆ ನಡೆದಿರುವಂತಹ ವ್ಯವಹಾರ. ಅದರಲ್ಲೂ ಕೂಡ ಹವಾಲ ಮೂಲಕ ಪಡೆದಂತಹ ಕಂತೆ ಕಂತೆ ಹಣದ ಫೋಟೋ ಕೂಡ ಲಭ್ಯ ಆಗಿದೆ. ಹವಾಲಕ್ಕೆ ಬಳಸಿದಂತಹ ಇಪ್ಪತ್ತು ರೂಪಾಯಿ ನೋಟ್ ಏನಿದೆ ಅದರ ಫೋಟೋ ಕೂಡ ಲಭ್ಯ ಆಗಿರುವಂತದ್ದು. ಇಲ್ಲಿ ಪ್ರಮುಖವಾಗಿ ನಾಗೇಂದ್ರ ಆ ಏನು ಪಿ ಎ ಏನಿದ್ದಾರೆ ಗೋವರ್ಧನ್, ಆತ ಹವಾಲಾ ಹಣದ ವ್ಯವಹಾರವನ್ನ ನೋಡ್ಕೊಂಡಿದ್ದ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಮತ್ತು ಅದರ ಒಂದು ಕಂಪ್ಲೀಟ್ ಆದಂತಹ ಫೋಟೋ ಅಂತಂದ್ರೆ ಆ ಫೋಟೋ ಆಗಿರ್ಬೋದು ಮತ್ತು ದುಡ್ಡನ್ನ ಯಾವ ರೀತಿ ರಿಕವರಿ ಮಾಡಿದ್ದಾರೆ ಅದರ ಕಂಪ್ಲೀಟ್ ಆಗಿರುವಂತಹ ಫೋಟೋಗಳು ಕೂಡ ಲಭ್ಯ ಆಗಿರುವಂತದ್ದು. ಒಟ್ಟಾರೆಯಾಗಿ ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ತನಿಖೆಯನ್ನ ಏನ್ ನಡೆಸ್ತಾ ಇದ್ದಾರಲ್ಲ, ಆ ಸಂದರ್ಭದಲ್ಲಿ ಕೆಲವೊಂದು ಮಾಹಿತಿಗಳು ಸೋರಿಕೆಯಾಗಿತ್ತು ಮತ್ತು ಈಗ ಸದ್ಯಕ್ಕೆ ಇಪ್ಪತ್ತೊಂದು ಕೋಟಿ ರೂಪಾಯಿ ಹಣ ಏನಿದೆ ಅದನ್ನ ಬಳ್ಳಾರಿ ಲೋಕಸಭಾ ಚುನಾವಣೆಗೆ ಯಾವ ರೀತಿ ಬಳಕೆ ಮಾಡಲಾಗಿತ್ತು ಮತ್ತು ಎಲ್ಲೆಲ್ಲ ಹಂಚಲಾಗಿತ್ತು ಮತ್ತು ಯಾವ್ಯಾವ ಕ್ಷೇತ್ರಕ್ಕೆ ಎಷ್ಟೆಷ್ಟು ಹಣವನ್ನ ಕೊಡಲಾಗಿತ್ತು ಅನ್ನೋದು ಇದರಲ್ಲಿ ಫೋಟೋದಲ್ಲಿ ನೀವು ಸ್ಪಷ್ಟವಾಗಿ ಗಮನಿಸಬಹುದು. ಎಷ್ಟರ ಮಟ್ಟಿಗೆ ಬಳ್ಳಾರಿ ರೂರಲ್ ಆಗಿರ್ಬೋದು, ಬಳ್ಳಾರಿ ಸಿಟಿ ಆಗಿರ್ಬೋದು, ಅದೇ ರೀತಿಯಾಗಿ ಕಂಪ್ಲಿ, ಕಲಬುರಗಿ, ಕೂಡ್ಲಿಗಿ ಇಲ್ಲೆಲ್ಲಾ ಕಡೆಗಳಲ್ಲೂ ಕೂಡ ಹಣವನ್ನ ಹಂಚಿಕೆ ಮಾಡಲಾಗಿದೆ ಅನ್ನೋದು ಕೂಡ ಇಲ್ಲಿ ಈ ಫೋಟೋಸ್ ಮುಖಾಂತರ ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ಈ ಒಂದು ಇಡಿ ದಾಳಿ ಏನಿದೆ, ಆ ಇಡಿ ದಾಳಿ ಸಂಜೆವರೆಗೂ ಕೂಡ ಇದೇ ರೀತಿಯಾಗಿ ಮುಂದುವರಿಯುವಂತಹ ಸಾಧ್ಯತೆ ಇದ್ದು, ಇನ್ನೂ ಹಲವರು ಬಂಧನಕ್ಕೊಳಗಾಗುವಂತಹ ಸಾಧ್ಯತೆ ಕೂಡ ಇದೆ. ಇದುವರೆಗೂ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆಯಾಗಿದೆ. ಹೆಚ್ಚುವರಿ ಚಾರ್ಜ್ ಶೀಟ್ ಅನ್ನ ಕೂಡ ಸಲ್ಲಿಕೆ ಮಾಡೋದಕ್ಕೆ ಅಧಿಕಾರಿಗಳು ಸಿದ್ಧರಾಗಿರುವಂತದ್ದು. ದಿವ್ಯಾ.
ನಿಮ್ಮೆಲ್ಲ ಮಾಹಿತಿಗಾಗಿ.